ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಎಸಿಎಫ್ ಸಂಘಟನೆಯಿಂದ ಬಚ್ಚನಕೇರಿ ಗ್ರಾಮದಲ್ಲಿ ಹಸಿರು ಗ್ರಾಮ ನಿರ್ಮಾಣ ಕಾರ್ಯಕ್ರಮಕ್ಕೆ ಭವ್ಯ ಚಾಲನೆ. ಚನ್ನಮ್ಮನ ಕಿತ್ತೂರು ತಾಲೂಕಿನ ಬಚ್ಚನಕೇರಿ ಗ್ರಾಮದಲ್ಲಿ ಎಸಿಎಫ್ ಸಂಘಟನೆ ವತಿಯಿಂದ ಬಚ್ಚನಕೇರಿ ಗ್ರಾಮದಲ್ಲಿ ಹಸಿರು ಗ್ರಾಮ ನಿರ್ಮಾಣ ಕಾರ್ಯಕ್ರಮಕ್ಕೆ ಭವ್ಯ ಚಾಲನೆ ನೀಡಲಾಗಿದೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕಿತ್ತೂರು ತಾಲೂಕು ಅಧ್ಯಕ್ಷ ಬಿಎಸ್ ಚಿನಗುಡಿ ಅವರು ಮಾತನಾಡಿ, ನಮ್ಮ ಸಂಘ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸೇವೆ ಮನೋಭಾವನೆಯಿಂದ ಕಾರ್ಯನಿರ್ವಹಿಸ್ತಾ ಇದೆ. ಭ್ರಷ್ಟಾಚಾರ ನಿರ್ಮೂಲನೆ ನಮ್ಮ ಪ್ರಮುಖ ಗುರಿಯಾಗಿದ್ದು, ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಯೋಜನೆಗಳು ತಲುಪುವಂತೆ ಶ್ರಮಿಸುತ್ತೇವೆ. ಗ್ರಾಮದಲ್ಲಿ ಸರ್ಕಾರದ ಸವಲತ್ತುಗಳು ತಲುಪದೇ ಇರುವ ಕುಟುಂಬಗಳಿಗೆ ಅವುಗಳನ್ನು ತಲುಪಿಸುವ ಕೆಲಸವನ್ನ ನಮ್ ನಾವು ಮಾಡ್ತೀವಿ ಎಂದಿದ್ದಾರೆ. ಇನ್ನು ಎಸಿಎಫ್ ಸಂಘಟನೆಯ ರಾಜ್ಯ ಉಸ್ತುವಾರಿ ಡಾಕ್ಟರ್ ಬಿಎಚ್ ಜಮಾದರ್ ಅವರು ಮಾತನಾಡಿ, ಎಸಿಎಫ್ ಸಂಘಟನೆ ಹಲವಾರು ಸಾಮಾಜಿಕ, ಆರ್ಥಿಕ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ಸೇವೆ ನೀಡ್ತಾ ಇದೆ. ಭ್ರಷ್ಟ ಅಧಿಕಾರಿಗಳ ವಿರುದ್ಧ ದಿಢೀರ್ ಕ್ರಮಗಳನ್ನು ತೆಗೆದುಕೊಂಡಿದೆ. ನಾವು ಯಾವುದೇ ರಾಜಕೀಯ ಪಕ್ಷ ಅಥವಾ ವ್ಯಕ್ತಿಯ ಪರ ವಿರೋಧ ಇಲ್ಲದೆ ಭ್ರಷ್ಟಾಚಾರ, ಅಕ್ರಮ ಚಟುವಟಿಕೆಗಳು ಹಾಗೂ ವಂಚನೆಗಳ ವಿರುದ್ಧ ನಿಷ್ಠೆಯಿಂದ ಕಾರ್ಯ ಮಾಡ್ತಾ ಇದ್ದೇವೆ ಎಂದಿದ್ದಾರೆ. ಗ್ರಾಮ ಪಂಚಾಯತ್ ಸದಸ್ಯ ನಿಂಗಮ್ಮ ಕೂಗಟಿ ಅವರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ನಡೆಯುವ ಎಲ್ಲ ಹಿತಕರ ಕಾರ್ಯಗಳಿಗೆ ನಾನು ಸಂಪೂರ್ಣ ಸಹಕಾರ ಕೊಡ್ತೀನಿ. ಭ್ರಷ್ಟಾಚಾರ ನಿರ್ಮೂಲನೆಗೆ ನನ್ನ ಸಂಪೂರ್ಣ ಬೆಂಬಲವಿದೆ. ನಾವು ಎಲ್ಲರೂ ಸೇರಿಕೊಂಡು ಬಚ್ಚನಕೇರಿಯನ್ನ ಮಾದರಿ ಹಸಿರು ಗ್ರಾಮವನ್ನಾಗಿ ರೂಪಿಸೋಣ ಎಂದಿದ್ದಾರೆ.
ಇವತ್ತು ಬಚ್ಚನಕೆರೆ ಗ್ರಾಮಕ್ಕೆ ನಾವು ಬಂದಿರುವಂತ ಉದ್ದೇಶ, ನಾವ್ ಯಾರು ನೀವು ಅನ್ಕೊಂಡಿರ್ಬಹುದು, ಏನಪ್ಪಾ ಇದು ಗಾಡಿಗೆ ಸ್ಟಿಕ್ಕರ್ ಹಚ್ಕೊಂಡು ಒಂದೇ ತರ ಗಾಡಿ ತಗೊಂಡು ಟಿ ಶರ್ಟ್ ಹಾಕೊಂಡ್ ಬಂದಾರ ಅಂತೇಳಿ ನಿಮ್ಮ ಮೈಂಡಲ್ಲಿ ಏನೋ ಒಂದು ಓಡ್ತಾ ಇರ್ಬೋದು. ನಾವ್ ಯಾರು, ನಾವ್ ಇಲ್ಲಿ ಯಾಕೆ ಬಂದಿದೀವಿ ಅನ್ನುವಂತ ಒಂದು ಉದ್ದೇಶನ ಹೇಳ್ತೀನಿ. ನಮ್ದೊಂದು ಎ ಸಿ ಎಫ್ Karnataka ಅಂತಂದ್ರೆ ಆಂಟಿ ಕರಪ್ಷನ್ ಫೋರ್ಸ್ ಅನ್ನುವಂಥದ್ದು ಒಂದು ಸಂಘಟನೆ ಇದೆ. ಈ ಸಂಘಟನೆಯ ರಾಜ್ಯಾಧ್ಯಕ್ಷರು ಬಂದ್ಬಿಟ್ಟು ಎನ್ ಕೃಷ್ಣಮೂರ್ತಿ ಅಂತೇಳಿ ಬೆಂಗಳೂರವರು. ಇಲ್ಲಿ ನಾವ್ ಏನ್ ಮಾಡಿದ್ವಿ ಅಂತ ಅಂದ್ರೆ, ಕಿತ್ತೂರು ವಿಧಾನಸಭಾ ಕ್ಷೇತ್ರದೊಳಗ ಒಂದು ತಂಡವನ್ನ ರಚನೆ ಮಾಡಿದೀವಿ. ಈ ತಂಡದೊಳಗ ಏಳು ಜನ ಪದಾಧಿಕಾರಿಗಳಿರ್ತಾರೆ. ಅದಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಅಂತೇಳಿ ಈ ಏಳು ಜನ ನೀವು ಟಿ ಶರ್ಟ್ ಹಾಕೊಂಡವ್ರು ನೋಡಿರ್ಬೋದು. ಈ ಏಳು ಜನ ಪದಾಧಿಕಾರಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಈ ಏಳು ಜನರ ಕೆಲಸ ಏನಪ್ಪಾ ಅಂತಂದ್ರ, ಈ ಕಿತ್ತೂರು ವಿಧಾನಸಭಾ ಕ್ಷೇತ್ರದೊಳಗ ಏನು ಎಷ್ಟು ಜನಗಳು ಜನಗಳು ಬರ್ತಾರಲ್ಲ, ಸರ್ಕಾರಿ ಯೋಜನೆಯಿಂದ ವಂಚಿತರು ಯಾರಾಗಿದ್ದಾರೆ, ಯಾರ್ಯಾರ ಸಮಸ್ಯೆಗಳದಾರ, ಎಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಇದನ್ನ ಎಲ್ಲಾ ಸರ್ವೆ ಮಾಡಿ ಕಾನೂನಾತ್ಮಕವಾಗಿ ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸಿಕೊಡುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ತಂಡವನ್ನ ರಚನೆ ಮಾಡೈತಿ. ಈ ತಂಡದವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ, ಪ್ರತಿ ಈಗ ನಿಮ್ ಊರಿಗೆ ಹೆಂಗ್ ಬಂದಿದೀವಲ್ಲ ಹಂಗ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗ್ತೀವಿ. ಇವತ್ತಿನ ಒಂದು ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರ ಹಸಿರು ಗ್ರಾಮ. ಹಸಿರು ಗ್ರಾಮ ಅಂತ ಅಂದ್ರೇನ, ನಿಮ್ಮ ಗ್ರಾಮದೊಳಗ ಬರ್ತೀವಿ ನಾವು. ಬಂದ್ ಏನ್ ಮಾಡ್ತೀವಪ್ಪ ಅಂತಂದ್ರ, ಪ್ರತಿಯೊಬ್ಬರ ಮನೆಯಲ್ಲಿ ಏನೇನು ಸಮಸ್ಯೆಗಳದಾವು ಇದನ್ನೆಲ್ಲಾ ಸರ್ವೆ ಮಾಡ್ಕೊಂಡ ಯಾರಿಗೆ ಸರ್ಕಾರಿ ಯೋಜನೆಗಳಿಂದ ವಂಚಿತರಾಗಿದ್ದಾರೆ, ಯಾರ ಅರ್ಹ ಫಲಾನುಭವಿಗಳಿದಾರ, ಅಂತ ಫಲಾನುಭವಿಗಳಿಗೆ ಯಾವುದೇ ರೀತಿಯಿಂದ ಒಂದು ರೂಪಾಯಿ ದುಡ್ಡು ಕೂಡ ತಗೊಳ್ಳದೆ ಆ ಯೋಜನೆಯನ್ನ ಕೊಡಿಸಿಕೊಡುವುದು. ಎಲ್ಲಿ ಗಟರಗಳಿಲ್ಲ, ಎಲ್ಲಿ ಅಭಿವೃದ್ಧಿ ಆಗಿಲ್ಲ ಅದನ್ನ ಆ ಪಂಚಾಯತಿ ಮಟ್ಟದೊಳಗ ಅಥವಾ ತಾಲೂಕಾ ಮಟ್ಟದೊಳಗ, ಜಿಲ್ಲಾ ಮಟ್ಟದೊಳಗ, ರಾಜ್ಯ ಮಟ್ಟದೊಳಗ ಆ ಒಂದು ಸಮಸ್ಯೆಯನ್ನ ಎತ್ತಿ ತೋರಿಸುವಂತ ಕೆಲಸ ನಮ್ಮದು. ಮತ್ತೆ ನೀವು ಯಾವುದೇ ಒಂದು ಸರ್ಕಾರಿ ಯೋಜನೆ ತಗೋಬೇಕಾದಪ್ಪ ಅಂತಂದ್ರ ಯಾರಿಗೂ ಕೂಡ ಒಂದು ರೂಪಾಯಿ ಲಂಚ ಕೊಡದೆ ನಿಮ್ಗ ಆ ಯೋಜನೆಯನ್ನು ಕೊಡಿಸಿಕೊಡುವಂತ ಕೆಲಸ ನಮ್ಮ ಎ ಸಿ ಎಫ್ Karnataka ತಂಡ ಮಾಡ್ತೈತಿ. ಇವತ್ತು ನಾವು ನಿಮ್ಮ ಗ್ರಾಮಕ್ಕೆ ಬಂದಿದ್ವಿ ಅಂತಂದ್ರೆ ನಿಮ್ಮ ಗ್ರಾಮ ಹಸಿರು ಗ್ರಾಮ ಆಗ್ಬೇಕು. ಹಸಿರು ಗ್ರಾಮ ಅಂದ್ರೆ ಏನ? ಪ್ರತಿಯೊಬ್ಬರಿಗೂ ಕೂಡ ಮನೆಗಳಿರ್ಬೇಕು, ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರಿ ಯೋಜನೆಗಳು ಸಿಗಬೇಕು, ಪ್ರತಿಯೊಬ್ಬರಿಗೂ ಕೂಡ ಏನ್ ಸರ್ಕಾರಿ ಯೋಜನೆ ಅಂತಂದ್ರೆ ರೈತರಿಗೆ ಏನು ಸಬ್ಸಿಡಿಗಳು ಬಂದಿರ್ತಾವ ಏನಿದೆಯಲ್ಲ ಅದು ಕೂಡ ಪ್ರತಿಯೊಬ್ಬರಿಗೂ ಸಿಗಬೇಕು. ಹೆಣ್ಮಕ್ಳಿಗೆ ಏನು ಯೋಜನೆ ಸರ್ಕಾರದಿಂದ ಬಂದಿದೆಯಲ್ಲ ಆ ಯೋಜನೆಗಳು ಎಲ್ಲ ಆ ಹೆಣ್ಮಕ್ಳಿಗೆ ಸಿಗಬೇಕು. ಮತ್ತು ಸ್ವಚ್ಛ ಗ್ರಾಮ ಆಗಬೇಕು. ಪ್ರತಿಯೊಂದು ಕೂಡ ಒಂದು ಓಣಿಯಲ್ಲಿ ಹೋದ್ರೂ ಕೂಡ ಎಲ್ಲಾ ಕಡೆ ಏನಾಗ್ಬೇಕು, ತಾರ ರಸ್ತೆ ಆಗಿರ್ಬೇಕು, ಗಟರಗಳು ಶುದ್ಧೀಕರಣ ಆಗ್ಬೇಕು, ಶೌಚಾಲಯಗಳು ಪ್ರತಿ ಮನೆಯಲ್ಲೂ ಕೂಡ ಶೌಚಾಲಯಗಳಾಗ್ಬೇಕು. ಪ್ರತಿ ಮನೆ ಕೂಡ ಈಗ ನಾವು ನೋಡ್ತಾ ಇದೀವಿ, ಇಲ್ಲಿ ಗ್ರಾಮಕ್ಕೆ ಬಂದಿದ್ವಿ, ಗ್ರಾಮಕ್ಕೆ ಬಂದಿರುವಂತ ಉದ್ದೇಶನ ಅದ ನಮ್ದು. ಯಾರಿಗೆ ಮನೆಗಳಿಲ್ಲಲ್ಲ, ಯಾರ ಪಂಚಾಯತಿಂದ ಆಗಿರಲಿ ಅಥವಾ ರಾಜ್ಯ ಸರ್ಕಾರದಿಂದ ಆಗಿರಲ್ಲ, ಆ ಯೋಜನೆಗಳು ಯಾರಿಗೆ ಸಿಕ್ಕಿಲ್ಲಲ್ಲ ಅಂತವನ್ನ ಸರ್ವೆ ಮಾಡಿ ಆ ಸರ್ಕಾರದ ಗಮನವನ್ನು ತಟ್ಟುವುದನ್ನ ನಮ್ಮ ಉದ್ದೇಶ ಆಗೈತಿ. ಆ ಉದ್ದೇಶಕ್ಕೋಸ್ಕರ ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ನೀವೆಲ್ಲರೂ ಸಹಕಾರ ಕೊಟ್ರೆ ನಿಮ್ಮ ಗ್ರಾಮವನ್ನ ಹಸಿರು ಗ್ರಾಮ ಮಾಡ್ಬೇಕನ್ನೋ ಉದ್ದೇಶ ನೀವು ಹೊಂದ್ಕೊಂಡು ನಾವು ಬಂದಿದೀವಲ್ಲ, ನಿಮ್ಮ ಸಹಕಾರ ಇದ್ರೆ ಆ ಹಸಿರು ಗ್ರಾಮ ಆಗ್ತೈತಿ.
ಎಲ್ಲರಿಗೂ ನಮಸ್ಕಾರ ರೀ. ಪ್ರಥಮವಾಗಿ ತಾಯಿ ದ್ಯಾಮವ್ವನ ಪಾದಕ್ಕೆ ನಮಸ್ಕರಿಸುತ್ತಾ, ನನ್ನ ಪರಿಚಯ ಅಂತೂ ತಮ್ಗೆ ಎಲ್ಲರಿಗೂ ಇದ್ದೇ ಇದೆ, ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಇದೆ.
ಐತೆ ಐತೆ.
ಈ ಹಿಂದೆ ನಾವು ಅನೇಕ ಇದ್ರ ಸಲುವಾಗಿ ಈ ಗ್ರಾಮದೊಳಗೆ ಈ ಈ ಗುಡಿ ಒಳಗನ ಅನೇಕ ಕಾರ್ಯಕ್ರಮಗಳು ಮಾಡೇವಿ. ಇದೊಂದು ವಿನೂತನವಾದ ಕಾರ್ಯಕ್ರಮ ಹೊಸದಾಗಿ. ಇದರಲ್ಲಿ ಏನಪ್ಪಾ ಅಂತಂತಂದ್ರೆ, ಇವತ್ತು ನಾವು ಯಾರ ಸರ್ಕಾರದಿಂದ ಯೋಜನೆಗಳು ಅರ್ಹ ಫಲಾಭ ಫಲಾನುಭವಿಗೆ ಏನು ಸಿಕ್ಕಿಲ್ಲ ಅದನ್ನ ಕೊಡಿಸೋ ಕೆಲಸ ನಮ್ಮ ತಂಡ ಮಾಡ್ತೈತಿ. ಮತ್ತು ನಮ್ಮ ತಂಡ ಯಾವ್ದ ಫಲಾಪೇಕ್ಷೆ ಇಲ್ಲದ, ಯಾವ್ದ ಪ್ರತಿಫಲ ನಿಮ್ಮಿಂದ ಬಯಸ್ತಾನ ನಾವ ಸ್ವಂತ ಬಂದು ಮಾಡಿಕೊಡೋ ಕೆಲಸವನ್ನು ನಾವು ಮಾಡ್ತೇವೆ.
ಗೌಡ್ರ
ಮುಂದೆ ಇವತ್ತ ನಿಮ್ಮ ಗ್ರಾಮದೊಳಗೆ ಸ್ವಚ್ಛತೆ ಇರ್ಬೋದು, ಹಸಿರು ಗ್ರಾಮ ಅಂತಂದ್ರೆ ಈಗ ನಾವು ಮನೆ ಮುಂದಿಂದ ಎಲ್ಲಿ ನಿಮ್ದು ಖುಲ್ಲಾ ಜಾಗ ಇರುತ್ತೆ ಅಲ್ಲಿ ಮನೆ ಮುಂದೆ ಗಿಡ ಹಚ್ಚಾಕ ಗಿಡಗಳು ಕೊಡ್ತೇವೆ. ಆ ಟೈಪ್ ಎಲ್ಲ ಕೊಡೋ ಉದ್ದೇಶ ಇಟ್ಕೊಂಡು ನಾವು ಪ್ರಾರಂಭ ಮಾಡಿದ್ದೇವೆ. ಜೊತೆಗೆ ನಿಮ್ಮ ಊರಿಗೆ ಈಗ ಬಸ್ಸಿನ ಸಮಸ್ಯೆ ಒಂದು ಹೇಳಿದ್ರ, ಆ ಬಸ್ಸಿನ ಸಮಸ್ಯೆ ಏನಾಕೈತಿ ಅದ್ರ ಜೊ ಅವ್ರ ಶಾಸಕರ ಜೋಡಿನೂ ಮಾತಾಡ್ತೇವೆ. ಆ ಬಸ್ ಈಗ ನಿಮ್ಗೆ ಕೇವಲ ಒಂದು ತಿಂಗಳದೊಳಗೆ ನಿಮ್ಮ ಊರಿಗೆ ಬಸ್ ಬರುವಂತ ಕೆಲಸ ನಾವು ಮಾಡಾಕ ಪ್ರಯತ್ನ ಮಾಡಿ ಮಾಡಿ ತೋರಿಸ್ತೇವೆ ಅಂತ ಹೇಳಕ್ ಬಯಸ್ತೇನೆ. ಅದ್ರ ಜೊತೆಗೆ ಅದ್ರ ಜೊತೆಗೆ ಮತ್ತ ನಮ್ಮ ಗ್ರಾ ನಿಮ್ಮ ಊರಿನ ಗ್ರಾಮ ಪಂಚಾಯತ್ ಸದಸ್ಯರು ಅದಾರ, ಅಶೋಕಣ್ಣ ನಿಂಗಪ್ಪಣ್ಣ ಕುಕ್ಕಿಯವರ ಅತಿ ಕ್ರಿಯಾಶೀಲ ವ್ಯಕ್ತಿ ಅದಾರ, ಕೆಲಸನೂ ಒಳ್ಳೆ ಕೆಲಸಗಳು ಮಾಡ್ಕೊಂತ ಬಂದಾರ. ನಾವು ಅವ್ರ ಕಡೆಯಿಂದನೂ ಅವ್ರ ಅವ್ರಿಗೂ ಸಹಾಯ ಮಾಡ್ತಾ ಅವ್ರ ಸಹಾಯ ನಾವು ಪಡ್ಕೊಂತ ಏನಾರ ಅವ್ರಿಂದ ಆಗ್ಲಾರ್ದ ಕೆಲಸಗಳು ಏನಾರ ಉಳಿದಿದ್ರು ಅವ್ರ ಜೊತೆ ಕೂಡಿ ಅವ್ರ ತರೋ ಕೆಲಸನೂ ಅವ್ರಿಗೆ ಸಹಾಯ ಮಾಡ್ಕೊಂತ ಅವ್ರ ತರೋ ಕೆಲಸನೂ ನಾವು ಮಾಡಕ್ ಪ್ರಯತ್ನ ಮಾಡ್ತೇವೆ. ಅದ್ರ ಜೊತೆಗೆ ಇವತ್ತು ಬಸ್ಸಿನ ಕೆಲ ಬಸ್ಸಿನ ಹೇಳಿರ್ಬೋದು, ಇನ್ನುಳಿದ ಯಾವ್ದೇ ತೊಂದರೆ ಇತ್ತಂದ್ರು ಏನೋ ತೊಂದರೆ ಇತ್ತಂದ್ರು ನೀವು ನಮ್ಮ ನಾವು ಆಫೀಸ್ ಮಾಡೇವಿ, ಇಲ್ಲೇ ನಿಮ್ಮ ಇಟ್ಗಿ ಶಂಕರ್ ಅವರ ಇದ್ರ ಮೇಲೆ ಒಂದು ಆಫೀಸ್ ಮಾಡೇವಿ.
ಹೇಳ್ರಿ.
ಆ ಆಫೀಸಿಗೆ ಬಂದು ನಿಮ್ಗೆ ಕುಂದು ಕೊರತೆ ಏನಾರ ಇದ್ರೆ ಬಂದು ಹೇಳ್ಬೋದು.
ಇಲ್ಲ, ಇಲ್ಲಿ ಬಸವನಕೆರೆ ಆಗಿದ್ದೆ
ಹೇಳಿದ್ರೆ ನಾವು ಅದನ್ನ ಅತಿ ಜರೂರು ವೇಗವಾಗಿ ಅದನ್ನ ಪರಿಹಾರ ಮಾಡಾಕ ಪ್ರಯತ್ನ ಮಾಡ್ತೇವೆ.
ಮೀಟಿಂಗ್. ಹ್ಞೂ.
ಇನ್ನು ಈ ಕಾರ್ಯಕ್ರಮದ ಭಾಗವಾಗಿ ಮುಂದಿನ ದಿನದಲ್ಲಿ ಹಸಿರು ಮಾದರಿ ಗ್ರಾಮ ನಿರ್ಮಾಣದ ಭಾಗವಾಗಿ ಸ್ವಚ್ಛತಾ ಅಭಿಯಾನ, ಶೌಚಾಲಯಗಳ ಸಮಸ್ಯೆ, ನೀರು, ಚರಂಡಿ, ಬೀದಿ ದೀಪ, ಬಸ್, ಮನೆಯಿಲ್ಲದವರಿಗೆ ವಸತಿ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಾಣ, ರಸ್ತೆ ಸಮಸ್ಯೆಗಳು, ರೈತರ ಸಮಸ್ಯೆಗಳು, ಸುಲಿಗೆ, ವಂಚನೆ, ಅತ್ಯಾಚಾರ ಸೇರಿ ವಿವಿಧ ಜಾಗೃತಿ ಶಿಬಿರಗಳು ಮತ್ತು ಸರ್ಕಾರಿ ಸೌಲಭ್ಯಗಳ ಪ್ರಚಾರ ನಡೆಯಲಿದೆ. ಈ ವೇಳೆ ಕಿರಣ ಅಂಚಿನಮನಿ, ಸಿದ್ದಪ್ಪ ಸಿದ್ದಗಿರಿ, ಚಂಬಪ್ಪ ಸಿದ್ದಗಿರಿ, ಮುದಕಪ್ಪ ಮಡಿವಾಳರ್, ರಾಮನಾಯ್ಕರ್, ನಾರಾಯಣ ದುರ್ಗದ, ಸುಭಾಷ್ ಗಿಡ್ಡನವರ್, ನಿಂಗಪ್ಪ ಶಿವಪೂಜಿ, ಬಸವರಾಜ ಶಿವಪೂಜಿ, ಪುಂಡಲೀಕ ಸಿದ್ದಗಿರಿ, ಮಹಾದೇವಿ ನಾಯ್ಕರ್, ಚನ್ನಬಸವ ಅಬ್ಬಾಯಿ, ಕಮಲವ್ವ ಚಿನ್ನಂಗಿ, ಯಲ್ಲವ್ವ ನಾಯ್ಕರ್ ಸೇರಿ ಮತ್ತಿತರರು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.